ಹಾಯ್, ನಮಸ್ತೆ ಸ್ನೇಹಿತರೆ, Kanaka shree Education YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಏನಪ್ಪ ಅಂತಂದರೆ B A fourth sem ಇತಿಹಾಸ ವಿಷಯಕ್ಕೆ ಸಂಬಂಧಿಸಿದಂತೆ ವಾಸ್ತುಶಿಲ್ಪದ ಪ್ರಮುಖವಾಗಿರುವಂತಹ ಲಕ್ಷಣಗಳು ಮತ್ತು ಪ್ರಕಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಆದಷ್ಟು ಬೇಗ ಎಲ್ಲ ಸ್ನೇಹಿತರು ಈ ಒಂದು ವಿಡಿಯೋದಲ್ಲಿ ಜಾಯಿನ್ ಆಗಬೇಕಂತಂದು ಕೇಳ್ಕೊಳ್ತೇನೆ. ಹಾಗೂ ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಬಿ ಎ ವಿದ್ಯಾರ್ಥಿಗಳಿಗೆ ಶೇರನ್ನು ಮಾಡಿ, ಅವರಿಗೂ ಕೂಡ ಈ ಒಂದು ವಿಡಿಯೋ ಉಪಯುಕ್ತವಾಗುತ್ತೆ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ವಾಸ್ತುಶಿಲ್ಪ ಅಂತಂದ್ರೆ ಏನಂತಂದ್ರೆ ತಿಳಿತಾ ಹೋಗೋಣ. ವಾಸ್ತುಶಿಲ್ಪ ಅಂತಂದ್ರೆ ಏನಂತ ಹಾಗಿದ್ರೆ ನಿಮಗೊಂದು ಪ್ರಶ್ನೆ ಸ್ನೇಹಿತರೆ, ವಾಸ್ತುಶಿಲ್ಪದ ಜನಕ ಅಂತಂದೇಳಿ ಯಾರನ್ನ ಕರೀತಾರೆ? ಉತ್ತರ ಗೊತ್ತಿದ್ರೆ ಕಮೆಂಟ್ಸ್ ಮಾಡಿ, ಕಮೆಂಟ್ಸಲ್ಲಿ ನಿಮ್ಮ ಉತ್ತರವನ್ನು ಹಾಕಿ ಸ್ನೇಹಿತರೆ. ವಾಸ್ತುಶಿಲ್ಪದ ಜನಕ ಅಂತಂದೇಳಿ ವಿಶ್ವಕರ್ಮನನ್ನ ಕರಿತಾ ಹೋಗ್ತಾರೆ. ಹಾಗಿದ್ರೆ ವಾಸ್ತುಶಿಲ್ಪ ಅಂತಂದ್ರೆ ಏನೆಂಬುದನ್ನು ತಿಳಿತಾ ಹೋಗೋಣ. ಮೊದಲಿಗೆ ವಾಸ್ತುಶಿಲ್ಪ ಅಂತಂದ್ರೆ ವಾಸ್ತುವಿನಿಂದ ರಚಿಸಲ್ಪಟ್ಟಿರುವಂತಹ, ಅಂದರೆ ಕ್ರಮಬದ್ಧವಾಗಿ ವಾಸ್ತುವಿನಿಂದ, ಅಂದರೆ ಈ ಒಂದು ಜಾಗದಲ್ಲಿ ಇದೇ ಒಂದು ಬರಬೇಕು, ಈ ಇನ್ನು ಪೂರ್ವ ದಿಕ್ಕಿನಲ್ಲಿ ಬಾಗಿಲು ಬರಬೇಕು, ದಕ್ಷಿಣ ದಿಕ್ಕಿನಲ್ಲಿ ತಲಬಾಗಿಲಿರಬೇಕು, ಮಧ್ಯಭಾಗದಲ್ಲಿ ಮಂಟಪವಿರಬೇಕು, ಮುಂಭಾಗದಲ್ಲಿ ಗೋಪುರವಿರಬೇಕು. ಈ ರೀತಿಯಾಗಿ ವಾಸ್ತು ರಚನೆ ಅಂದರೆ ವಸ್ತುವಿನಿಂದ ವಾಸ್ತವಿಕವಾಗಿ ವಾಸ್ತು ರಚನೆಯ ಮೂಲಕ ವಾಸ್ತುಯೋಗ್ಯವಾಗಿರುವಂತಹ ವಸ್ತುವನ್ನ ವಸ್ತುವನ್ನ ರಚನೆ ಮಾಡಿ ಅದರ ಮೇಲೆ ರಚಿಸುವಂತಹ ಮಂಟಪಗಳನ್ನ, ದೇವಾಲಯಗಳನ್ನ ಏನಂತ ಹೇಳ್ತೀವಪ್ಪ ಅಂದ್ರೆ ವಾಸ್ತುಶಿಲ್ಪ ಅಂತಂದೇಳಿ ಕರಿತೀವಿ. ಹಾಗಿದ್ರೆ ವಾಸ್ತುಶಿಲ್ಪವನ್ನ ಪ್ರಮುಖವಾಗಿ ಎಷ್ಟು ಭಾಗಗಳಾಗಿ ವಿಂಗಡಿಸ್ತಾರೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಬೇಕಾಗ್ತದೆ. ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಇಲ್ಲಿ ಕಾಣುತ್ತಿರುವುದು ನಿಮಗೆ ಮೊದಲನೇದಾಗಿ ಈ ಒಂದು ವಾಸ್ತುಶಿಲ್ಪವನ್ನ ಈ ಒಂದು ಪ್ರಮುಖವಾಗಿ ಪ್ರಮುಖ ವಾಸ್ತುಶಿಲ್ಪದಲ್ಲಿ ಮೂರು ಪ್ರಕಾರಗಳಾಗಿ ವಿಂಗಡಿಸ್ತಾರೆ. ಆ ಮೂರು ಪ್ರಕಾರಗಳಲ್ಲಿ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ನಾಗರ ಶೈಲಿ ಅಂತ ಹೇಳ್ತೀವಿ. ಇದು ನಾಗರ ಶೈಲಿ. ನಾಗರ ಶೈಲಿಯ ವಾಸ್ತುಶಿಲ್ಪ. ಅದೇ ರೀತಿಯಾಗಿ ಎರಡನೇದಾಗಿ ಈ ಒಂದು ಶೈಲಿಯನ್ನ ಉತ್ತರ ಭಾರತದ ಶೈಲಿ ಅಂತಂದೇಳಿ ಕೂಡ ಕರೀತಾರೆ. ವಾಸ್ತುಶಿಲ್ಪ ನಾಗರ ಶೈಲಿಯನ್ನ ಉತ್ತರ ಭಾರತದ ಶೈಲಿ, ಉತ್ತರ ಭಾರತದ ಶೈಲಿ ಅಂತ ಕೂಡ ಕರೀತಾರೆ. ನೆಕ್ಸ್ಟ್ ಎರಡನೇದಾಗಿ ಏನಪ್ಪಾ ಅಂತಂತಂದ್ರೆ ದ್ರಾವಿಡ ಶೈಲಿ. ಇದನ್ನ ದಕ್ಷಿಣ ಭಾರತದ ಶೈಲಿ ಅಂತಂದೇಳಿ ಕರೀತಾರೆ. ಇದು ಎರಡನೇದ್ದು ದ್ರಾವಿಡ ಶೈಲಿ. ದ್ರಾವಿಡ ಶೈಲಿ ಇದು ದಕ್ಷಿಣ ಭಾರತದಲ್ಲಿ ಹೆಚ್ಚಾಗಿ ಕಂಡು ಬರ್ತವೆ ಈ ಒಂದು ದೇವಾಲಯಗಳ ನೋಡ್ತಾ ಹೋಗ್ತೀವಿ. ಮೂರನೇದಾಗಿ ಹೊಯ್ಸಳ ಶೈಲಿ. ಈ ಹೊಯ್ಸಳ ಶೈಲಿ ಅಂತಂದ್ರೆ ಅಂತಂದ್ರೆ ಮಿಕ್ಸ್ಡ್, ಅಂದ್ರೆ ಉತ್ತರ ಭಾರತ ಶೈಲಿ ಮತ್ತು ದಕ್ಷಿಣ ಭಾರತ ಶೈಲಿಯನ್ನ ಒಳಗೊಂಡಿರುವುದೇ ಈ ಹೊಯ್ಸಳ ಶೈಲಿ ಅಂತಂದೇಳಿ ಕರಿತೇವೆ. ಹೊಯ್ಸಳ ಶೈಲಿಯನ್ನ ಏನಪ್ಪ ಅಂತಂದ್ರೆ ನಾಗರ ಶೈಲಿ ಮತ್ತು ದ್ರಾವಿಡ ಶೈಲಿಯ ಸಮೂಹವನ್ನ ಹೊಯ್ಸಳ ಶೈಲಿ ಅಂತಂದೇಳಿ ಕರಿತೇವೆ. ಹಾಗಿದ್ರೆ ಹೊಯ್ಸಳ ಶೈಲಿ, ದ್ರಾವಿಡ ಶೈಲಿ, ನಾಗರ ಶೈಲಿಯ ಪ್ರಮುಖವಾಗಿರುವಂತಹ ಲಕ್ಷಣಗಳು ಅಂದ್ರೆ ನಾಗರ ಶೈಲಿಯ ದೇವಾಲಯಗಳು ಯಾವ ರೀತಿ ಇರ್ತವೆ, ದ್ರಾವಿಡ ಶೈಲಿಯ ದೇವಾಲಯಗಳು ಯಾವ ರೀತಿ ಇರ್ತವೆ, ಅದೇ ರೀತಿಯಾಗಿ ಹೊಯ್ಸಳ ಶೈಲಿ ಅಂದ್ರೆ ಇವೆರಡನ್ನ ಒಳಗೊಂಡಿರುವಂತಹ ದೇವಾಲಯಗಳು ಯಾವ ರೀತಿ ಇರ್ತವೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಾಗರ ಶೈಲಿ ನಾವಿವಾಗ ನೋಡ್ತಾ ಇರುವುದು ನಾಗರ ಶೈಲಿ. ಈ ಒಂದು ನಾಗರ ಶೈಲಿಯ ಪ್ರಮುಖ ಲಕ್ಷಣಗಳು ಅಂದ್ರೆ ಯಾವೆಲ್ಲ ಲಕ್ಷಣಗಳನ್ನ ಒಳಗೊಂಡಿರ್ತವೆ ಅನ್ನೋದನ್ನ ನೋಡ್ತಾ ಹೋಗೋಣ. ಇಲ್ಲಿ ನಾವು ಚಿತ್ರದಲ್ಲಿ ಕಾಣ್ಬೋದು, ಇದು ತಳಹಳಿ ಅಂದ್ರೆ ಅಡಿಪಾಯ ಅಂತ ಹೇಳ್ತೀವಿ, ದೇವಾಲಯದ ಕೆಳಭಾಗ ಅಂತಂದು ಹೇಳ್ತೀವಿ. ಇದು ಇಲ್ಲಿ ಕಾಣುತ್ತಿರುವುದು ಏನಪ್ಪಾ ಅಂತಂದ್ರೆ ನಂಬರ್ ಫೈವ್ ಏನಪ್ಪಾ ಅಂತಂದ್ರೆ ಗರ್ಭಗುಡಿ ಅಂತಂದೇಳಿ ಕರಿತೇವೆ.
ಇಲ್ಲಿ ನಂಬರ್ ಎಂಟಿರುವುದು ದೇವಾಲಯಕ್ಕೆ ಅಂದ್ರೆ ದೇವಾಲಯದ ವಾಹನ. ಈಗ ಶಿವನ ದೇವಾಲಯವಾಗಿತ್ತಂದ್ರೆ ನಂದಿ ಇರ್ತದೆ. ದೇ ದುರ್ಗಾದೇವಿಯ ದೇವಾಲಯ ಇರ್ತವಂತಂದ್ರೆ ಆ ಸಿಂಹದ ವಾಹನದ ಇರ್ತದೆ. ಅದೇ ರೀತಿ ಈ ಗಣೇಶನ ದೇವಾಲಯ ಇತ್ತಂತಂದ್ರೆ ಇಲಿಯ ವಾಹನ ಏನಪ್ಪ ಇರ್ತಂತಂದ್ರೆ ಮುಂಭಾಗದಲ್ಲಿರುವುದನ್ನು ಕಾಣ್ತವೆ. ಈ ನಾಗರ ಶೈಲಿಯ ಪ್ರಮುಖವಾಗಿರುವಂತಹ ಲಕ್ಷಣಗಳು, ಈ ನಾಗರ ಶೈಲಿ ಹೆಂಗಿರುತ್ತ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಈ ಒಂದು ನಾಗರ ಶೈಲಿಯ ಗೃಹ ಮಂಟಪದ ಮಧ್ಯಭಾಗದಲ್ಲಿ ಇರ್ತದೆ. ಎಂದ್ರೆ ಗೃಹ ಮಂಟಪದ ಮಧ್ಯಭಾಗದಲ್ಲಿರ್ತದೆ ಈ ಒಂದು ನಾಗರ ಶೈಲಿಯ. ಪ್ರಮುಖವಾಗಿ ನಾಗರ ಶೈಲಿಯ ಲಕ್ಷಣಗಳಂತ ನೋಡ್ತಾ ಹೋದಾಗ ಮಂಟಪವನ್ನ ನೋಡ್ತೇವೆ. ಮಂಟಪ, ಶಿಖರ, ಅಮಲಕ, ಕಳಶ, ಅಂತರಾಳ, ಗರ್ಭಗುಡಿ, ಅಡಿಪಾಯ, ಈ ಎಲ್ಲ ಲಕ್ಷಣಗಳನ್ನ ಅದು ದೇವರ ಏನಪ್ಪ ಅಂತಂದ್ರೆ ವಾಹನ ಅಂತಂದೇಳಿ ಕರಿತೀವಿ. ಈ ಎಲ್ಲ ಅಂಶಗಳನ್ನ ಒಳಗೊಂಡಿರ್ತದೆ ನಾಗರ ಶೈಲಿ. ಹಾಗಿದ್ರೆ ಈ ಒಂದು ನಾಗರ ಶೈಲಿ ಯಾವ ರೀತಿ ಇರ್ತದೆ ಅಂದ್ರೆ ಗರ್ಭಗೃಹದ ಮುಂಭಾಗದಲ್ಲಿ ಮಂಟಪ. ಈ ಒಂದು ಗರ್ಭಗುಡಿ ಏನಿರ್ತದಲ್ಲ, ಈ ಮುಂಭಾಗದಲ್ಲಿ ಏನಿರ್ತಪ್ಪ ಅಂತಂದ್ರೆ ಈ ಒಂದು ಮಂಟಪ ಇರ್ತದೆ. ಈ ಮಂಟಪದ ಮಂಟಪ ಇರ್ತದೆ. ಅಷ್ಟೇ ಅಲ್ಲದೆ ಗರ್ಭಗುಡಿಯ ಮೇಲೆ ಇರುವುದೇ ಶಿಖರ. ಈ ಒಂದು ಗರ್ಭಗುಡಿ ಮೇಲೆ ಏನಿರ್ತದಲ್ಲ ಇದನ್ನೇನಪ್ಪ ಅಂದ್ರೆ ಶಿಖರ ಅಂತಂದೇಳಿ ಕರಿತೇವೆ. ಈ ಶಿಖರವು ನಾಗರ ಶೈಲಿಯಲ್ಲಿ ಯಾವ ಒಂದು ಆಕಾರದಲ್ಲಿ ಇರ್ತದಪ್ಪ ಅಂದ್ರೆ ಸಿಲಿಂಡರ್ ಆಕಾರದಲ್ಲಿ ಈ ಒಂದು ನಾಗರ ಶೈಲಿಯ ಶಿಖರವನ್ನ ಕಾಣ್ತೇವೆ. ಗರ್ಭಗೃಹ ಮತ್ತು ಮಂಟಪದ ಮಂಟಪವನ್ನ ಸೇರಿಸುವಂತಹ ಮಾರ್ಗವನ್ನ ಅಂತರಾಳ ಅಂತಂದು ಹೇಳ್ತೀವಿ. ಒಂದು ಗರ್ಭಗೃಹ ಇರ್ತದೆ, ಅದೇ ರೀತಿ ಮಂಟಪ, ಈ ಎರಡರ ನಡುವೆ ಇರುವಂತಹ ಈ ಒಂದು ಜಾಗವನ್ನ ಅಂತರಾಳ ಅಂತಂದು ಹೇಳ್ತೀವಿ. ಅಂದ್ರೆ ಗರ್ಭಗೃಹ ಗುಡಿಯನ್ನ ಹಾಗೂ ಮಂಟಪವನ್ನ ಸಂಧಿಸುವಂತಹ ಜಾಗವನ್ನ ಏನಪ್ಪಾ ಅಂದ್ರೆ ಅಂತರಾಳ ಅಂತಂದೇಳಿ ಕರಿತೇವೆ. ದೇವಾಲಯದ ಮುಂ ಮುಮ್ಮ ಪ್ರಮುಖವಾಗಿ ಪೂರ್ವ ದಿಕ್ಕಿನಲ್ಲಿ ಇರುತ್ತದೆ. ಅಂದ್ರೆ ಈ ಒಂದು ದೇವಾಲಯ ಏನಪ್ಪಾ ಅಂದ್ರೆ ಪ್ರಮುಖವಾಗಿ ಪೂರ್ವ ದಿಕ್ಕಿನಲ್ಲಿ ಏನಿರ್ತದೆ, ಒಂದು ಆರಂಭಿಕವಾಗಿರುವಂತಹ ಸ್ಥಾನ, ಅಂದ್ರೆ ಇಲ್ಲಿಂದ ಪ್ರಾರಂಭವಾಗಿರುವಂತಹ ಈ ಒಂದು ದೇವಾಲಯವು ಅರ್ಧ ಮಂಟಪ ಮತ್ತು ಮಂಟಪದ ಹಾಗೂ ಮಹಾಮಂಟಪದ ಹೊಂದಿರ್ತದೆ. ಇಲ್ಲಿ ಅರ್ಧ ಮಂಟಪ ಹೊಂದಿರ್ತದೆ, ಇಲ್ಲಿ ಮಹಾಮಂಟಪವನ್ನ ಹೊಂದಿರ್ತದೆ. ಈ ರೀತಿಯಾಗಿ ಏನಪ್ಪಾ ಅಂತಂತಂದ್ರೆ ಹೊಂದಿರ್ತದೆ. ಇಲ್ಲಿ ಪ್ರಮುಖವಾಗಿ ನೋಡ್ತಾ ಹೋಗಿರುವುದಂತಂದ್ರೆ ನಾ ಹೇಳಿದೆ ಅವಾಗೆ ಏನಪ್ಪಾ ಅಂದ್ರೆ ಈ ಒಂದು ನಾಗರ ಶೈಲಿಯ ಶಿಖರ ಎನ್ನುವಂಥದ್ದು ಯಾವ ಆಕಾರದಲ್ಲಿ ಇರುತ್ತಪ್ಪ ಅಂತಂದ್ರೆ ಸಿಲಿಂಡರ್.
ಸಿಲಿಂಡರ್ ಆಕಾರದಲ್ಲಿ ಈ ಒಂದು ನಾಗರ ಶೈಲಿಯ ಶಿಖರವನ್ನ ಕಾಣಬಹುದು. ಹಾಗಿದ್ರೆ ನಾಗರ ಶೈಲಿಯ ಪ್ರಮುಖವಾಗಿ ಇನ್ನೊಂದ್ಸಲ ಹೇಳ್ತೇನೆ. ನಾಗರ ಶೈಲಿಯ ಪ್ರಮುಖವಾಗಿ ಏನಪ್ಪಾ ಅಂದ್ರೆ ಗರ್ಭಗುಡಿಯ ಮುಂಭಾಗದಲ್ಲಿ ಮಂಟಪವನ್ನ ಹೊಂದಿರ್ತದೆ. ಮಂಟಪ ಮತ್ತು ಗರ್ಭಗುಡಿಯ ನಡುವಿನ ಅಂತ ಅಂದ್ರೆ ಸೇರಿಸುವಂತಹ ಜಾಗವನ್ನ ಅಂತರಾಳ ಅಂತ ಹೇಳ್ತೀವಿ. ಗರ್ಭಗುಡಿಯ ಮೇಲ್ಭಾಗದಲ್ಲಿರುವಂತಹ ಗೋಪುರವನ್ನ ಶಿಖರ ಅಂತಂದೇಳ್ತೀವಿ. ಈ ಒಂದು ಶಿಖರವು ನಾಗರ ಶೈಲಿಯಲ್ಲಿ ಸಿಲಿಂಡರ್ ಆಕಾರವನ್ನ ಹೊಂದಿರ್ತದೆ. ಅಮಲಕ ಅಂತಂದೇಳಿ ಕರಿತೀವಿ. ಅಂದ್ರೆ ಗೋಪುರ ಮತ್ತು ಕಳಸದ ನಡುವಿನ ಇರುವಂತಹ ಭಾಗವನ್ನ ಅಮಲಕ ಅಂತಂದೇಳಿ ಕರಿತೀವಿ. ಈ ಒಂದು ಅಮಲಕವು ನೆಲ್ಲಿಕಾಯಿಯ ಆಕಾರದಲ್ಲಿ ಹೊಂದಿರ್ತದೆ. ನೆಕ್ಸ್ಟ್ ಅಮಲಕದ ಮೇಲೆ ಇರುವುದೇ ಶಿಲೋಭಾಗವನ್ನ ಕಳಶ ಅಂತಂದೇಳಿ ಕರಿತೀವಿ. ಈ ಒಂದು ಕಳಶವನ್ನ ಸ್ಥಾಪನೆಯನ್ನ ಮಾಡ್ತೀವಿ. ಈ ಎಲ್ಲಾ ಭಾಗ ಅಂದ್ರೆ ಮಂಟಪ, ಗರ್ಭಗುಡಿ, ಅಂತರಾಳ, ಶಿಖರ, ಅಮಲಕ, ಕಳಶ ಈ ಎಲ್ಲವೂ ಏನಪ್ಪಾ ಅಂತಾರೆ ಅಡಿಪಾಯದ ಮೇಲೆ ಏನಪ್ಪಾ ಅಂದ್ರೆ ಈ ಒಂದು ಗುಡಿಯನ್ನ ನಿರ್ಮಿಸಲಾಗಿರ್ತದೆ. ಇದಿಷ್ಟು ಏನಪ್ಪಾ ಅಂದ್ರೆ ನಾಗರ ಶೈಲಿಯ ಪ್ರಮುಖವಾಗಿರುವಂತಹ ಲಕ್ಷಣಗಳು. ಏನಾದರೂ ಈ ಒಂದು ವಿಷಯದ ಮೇಲೆ ಡೌಟ್ ಇದ್ರೆ ಕಮೆಂಟ್ಸ್ ಅನ್ನ ಮಾಡಿ, ಅದನ್ನ ಎಕ್ಸ್ಪ್ಲನೇಷನ್ ಅನ್ನ ಮಾಡ್ತೇನೆ. ನೆಕ್ಸ್ಟ್ ಬರುವುದೇ ನಾ ಅಂದ್ರೆ ವಾಸ್ತುಶಿಲ್ಪದ ಎರಡನೇ ಲಕ್ಷಣ ಯಾವುದಪ್ಪ ಅಂತಂದ್ರೆ ವೈ ದ್ರಾವಿಡ ಶೈಲಿ ಅಂತ ಬರ್ತದೆ. ಆ ದ್ರಾವಿಡ ಶೈಲಿಯ ಪ್ರಮುಖ ಲಕ್ಷಣಗಳು ಯಾವ ರೀತಿ ಅಂದ್ರೆ ಇದೇ ರೀತಿಯಾಗಿರುವಂತಹ ಲಕ್ಷಣಗಳನ್ನ ಹೊಂದಿರುತ್ತೆ, ಆದರೆ ವಿಭಿನ್ನ ರೀತಿಯಾಗಿರುವಂತಹ ಅರ್ಥವನ್ನ ಹೊಂದಿರುತ್ತೆ ಹಾಗೂ ಅದರ ಲಕ್ಷಣಗಳು ಕೂಡ ಹೊಂದಿರ್ತವೆ.
ನೋಡ್ತಾ ಇರುವುದು ನಾವು ದ್ರಾವಿಡ ಶೈಲಿಯ ದೇವಾಲಯದ ಏನಪ್ಪ ಅಂತಂದ್ರೆ ಚಿತ್ರ. ದ್ರಾವಿಡ ಶೈಲಿಯ ಯಾವ ರೀತಿಯಾಗಿರುವಂತಹ ಇರುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಇಲ್ಲಿ ಪ್ರಮುಖವಾಗಿ ನೋಡುವುದೇನಪ್ಪ ಅಂತಂದ್ರೆ ಗರ್ಭಗುಡಿಯ ಮೇಲ್ಭಾಗದಲ್ಲಿರುವಂತಹ ಗೋಪುರವನ್ನ ವಿಮಾನ ಅಂತಂದೇಳಿ ಕರೀತಾರೆ. ವಿಮಾನ ಅಂತಂದೇಳಿ ಕರೀತೇವೆ. ಅದೇ ರೀತಿಯಾಗಿ ಮೇಲಿರುವಂತಹ ಭಾಗವನ್ನ ಕಳಶ ಅಂತಂದೇಳಿ ಕರಿತೀವಿ. ಇದನ್ನ ಅವಾಗ ನಾಗರ ಶೈಲಿಯಲ್ಲಿ ನೋಡಿದ್ದೇವೆ. ಅಡಿಪಾಯ ಅಡಿಪಾಯ ಅಂತ ನೋಡ್ತೇವೆ. ಅದೇ ರೀತಿಯಾಗಿ ಈ ಒಂದು ಭಾಗವನ್ನ ಏನಪ್ಪ ಅಂತಂದ್ರೆ ಗರ್ಭಗುಡಿ ಅಂತಂದೇಳಿ ಕರಿತೇವೆ, ಗರ್ಭಗೃಹ ಅಂತಂದು ಕರಿತೇವೆ. ಇದನ್ನ ಮಂಟಪ ಅಂತಂದೇಳಿ ಕರಿತೇವೆ. ಈ ಒಂದು ಭಾಗವನ್ನ ಮಂಟಪ ಅಂತಂದೇಳಿ ಕರಿತೇವೆ. ಕಳಶ, ಮಂಟಪ ಮತ್ತು ವಿಮಾನ ಇದು ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ದ್ರಾವಿಡ ಶೈಲಿಯಲ್ಲಿರುವಂತಹ ಪ್ರಮುಖ ಲಕ್ಷಣಗಳು. ನಾಗರ ಶೈಲಿಯಲ್ಲಿ ಗರ್ಭಗುಡಿಯ ಮೇಲ್ಭಾಗದಲ್ಲಿರುವಂತಹ ಶಿಖರವನ್ನ ಏನಂತ ಕರಿ ಶಿಖರವ ಶಿಖರ ಅಂತಂದೇಳಿ ಕರಿತಿದ್ವಿ ನಾಗರ ಶೈಲಿಯಲ್ಲಿ. ಆದರೆ ದ್ರಾವಿಡ ಶೈಲಿಯಲ್ಲಿ ಈ ಒಂದು ಗರ್ಭಗುಡಿಯ ಮೇಲ್ಭಾಗದಲ್ಲಿರುವಂತಹ ಶಿಖರವನ್ನ ವಿಮಾನ ಅಂತಂದೇಳಿ ಕರಿತೇವೆ. ಯಾಕಂದ್ರೆ ವಿಮಾನದ ಆಕಾರದಂದ್ರೆ ಪಿರಮಿಡ್ ಆಕಾರದಲ್ಲಿ ಏನ್ ಮಾಡಿರ್ತಾರಪ್ಪ ಅಂದ್ರೆ ಅವುಗಳನ್ನ ನಿರ್ಮಿಸಿರ್ತಾರೆ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಗರ್ಭಗೃಹ ಗೊತ್ತಿದೆ, ಅಂದ್ರೆ ದೇವಾಲಯ ಇರುವಂತಹ ಮೂಲ ಸ್ಥಳ. ಅದರ ಮತ್ತು ಮಂಟಪ ಮತ್ತು ಗರ್ಭಗೃಹದ ನಡುವೆ ಇರುವಂತಹ ಸ್ಥಳವನ್ನ ಅಂತರಾಳ ಅಂತಂದೇಳಿ ಕರಿತೇವೆ. ಅದೇ ರೀತಿಯಾಗಿ ಅಮಲಕವನ್ನ ಹೊಂದಿರ್ತದೆ, ಕಳಶವನ್ನ ಹೊಂದಿರ್ತದೆ. ಇದಿಷ್ಟು ಏನಪ್ಪಾ ಅಂತಂದ್ರೆ ದ್ರಾವಿಡ ಶೈಲಿಯ ಪ್ರಮುಖ ಲಕ್ಷಣಗಳನ್ನ ಹೊಂದಿದೆ. ಅಂದ್ರೆ ವಿಮಾನ ಆಕಾರ ಅಂದ್ರೆ ಗರ್ಭಗುಡಿಯ ಮೇಲ್ಭಾಗದಲ್ಲಿ ವಿಮಾನ ಮೀನ್ಸ್ ಶಿಖರವನ್ನ ಒಳಗೊಂಡಿರ್ತದೆ. ಇದಕ್ಕೆ ಪ್ರಮುಖವಾಗಿ ಉದಾಹರಣೆ ಕೊಡುವುದಾದರೆ ಏನಪ್ಪಾ ಅಂತಂದ್ರೆ ಬೆಸ್ಟ್ ಉದಾಹರಣೆ ಅಂದ್ರೆ ದ್ರಾವಿಡ ಶೈಲಿಗೆ ಅಂದ್ರೆ ವಿರೂಪಾಕ್ಷ ದೇವಾಲಯ ಅಂತಂದು ಹೇಳಿ ಹೇಳ್ತೇವೆ. ಯಾಕಂದ್ರೆ ವಿರೂಪಾಕ್ಷ ದೇವಾಲಯದಲ್ಲಿ ಪ್ರಮುಖವಾಗಿ ಇದೇ ರೀತಿ ಅಂದ್ರೆ ಅಡಿಪಾಯವನ್ನು ಹೊಂದಿರುತ್ತದೆ. ಗರ್ಭಗೃಹ ಗರ್ಭಗೃಹದ ಮುಂಭಾಗದಲ್ಲಿ ದೇವರು ಇರುವಂತಹ ಮೂಲ ಸ್ಥಳ ಅಂದ್ರೆ ದೇವರ ವಾಹನವಿರ್ತದೆ. ಇಲ್ಲಿ ಮಂಟಪ ಅಂತಂದೇಳಿ ಕರಿತೇವೆ. ಇಲ್ಲಿ ಮಂಟಪದಲ್ಲಿ ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ದ್ರಾವಿಡ ಶೈಲಿಯ ಮಂಟಪ ಅಂದ್ರೆ ಇಲ್ಲಿ ಒಳಗೊಂಡಿರ್ತದೆ. ಅದೇ ರೀತಿಯಾಗಿ ಏನ ದ್ರಾವಿಡ ಶೈಲಿಯಲ್ಲಿ ಗೋಪುರವನ್ನ ವಿಮಾನ ಕಳಶವನ್ನ ಹೊಂದಿರ್ತದೆ ದ್ರಾವಿಡ ಶೈಲಿ. ಇದಿಷ್ಟು ಏನಪ್ಪಾ ಅಂತಂದ್ರೆ ದ್ರಾವಿಡ ಶೈಲಿಯು ಒಳಗೊಂಡಿರುವಂತಹ ಲಕ್ಷಣಗಳು. ಅಂದ್ರೆ ಮಂಟಪವನ್ನ ಒಳಗೊಂಡಿರ್ತದೆ, ಅಡಿಪಾಯದ ಮೇಲೆ ದೇವಾಲಯಗಳನ್ನ ನಿರ್ಮಿಸಿರ್ತಾರೆ. ಅಷ್ಟೇ ಅಲ್ಲದೆ ಗರ್ಭಗುಡಿಯ ಮೇಲ್ಭಾಗದಲ್ಲಿರುವಂತಹ ಗೋಪುರವನ್ನ ದ್ರಾವಿಡ ಶೈಲಿಯಲ್ಲಿ ವಿಮಾನ ಅಂತಂದೇಳಿ ಕರಿತೇವೆ. ವಿಮಾನದ ಮೇಲ್ಭಾಗದಲ್ಲಿರುವಂತಹ ಅಮಲಕ ಭಾಗವನ್ನ ಹಾಗೂ ಕಳಶ ಅಂತ ಅಂತಂದೇಳಿ ಕರಿತೇವೆ. ಈ ಒಂದು ಅಮಲಕ ಭಾಗವು ನೆಲ್ಲಿಕಾಯಿಯ ಆಕಾರವನ್ನ ಹೊಂದಿರ್ತದೆ. ಇದಿಷ್ಟು ದ್ರಾವಿಡ ಶೈಲಿಯ ಪ್ರಮುಖವಾಗಿರುವಂತಹ ಲಕ್ಷಣಗಳನ್ನ ನೋಡ್ತೇವೆ. ಇದರ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ಕಮೆಂಟ್ಸ್ಗಳನ್ನು ಮಾಡಿ, ಅಂದರೆ ಇನ್ನಿಷ್ಟು ಮಾಹಿತಿಯನ್ನು ನೀಡ್ತೇನೆ. ಎಸ್ ಓಕೆ, ಇನ್ನೊಂದ್ಸಲ ಹೇಳ್ತೇನೆ, ನಾಗರ ಶೈಲಿಯನ್ನ ಇನ್ನೊಂದ್ಸಲ ಹೇಳ್ರಿ ಅಂತ ಹೇಳ್ತಾರೆ. ನಾಗರ ಶೈಲಿ ಪ್ರಮುಖವಾಗಿ ವಾಸ್ತುಶಿಲ್ಪದಲ್ಲಿ ಮೂರು ರೀತಿಯಾಗಿರುವಂತಹ ಶೈಲಿಗಳನ್ನು ಕಾಣ್ತೇವೆ. ಉತ್ತರ ಭಾರತದ ಶೈಲಿಯನ್ನ ನಾಗರ ಶೈಲಿ ಅಂತ ಕಾಣ್ತೇವೆ. ಇಲ್ಲಿ ಕಾಣ್ತಿರುವುದೇ ನಾಗರ ಶೈಲಿ. ದಕ್ಷಿಣ ಭಾರತದ ಶೈಲಿಯನ್ನ ದ್ರಾವಿಡ ಶೈಲಿ ಅಂತಂದೇಳಿ ಕರಿತೇವೆ. ಸಮ್ಮಿಶ್ರವಾಗಿರುವಂತಹ ಶೈಲಿಯನ್ನ ಹೊಯ್ಸಳ ಶೈಲಿ ಅಂತ ಕೇಳ್ತೇವೆ. ಅಂದ್ರೆ ಉತ್ತರ ಮತ್ತು ದಕ್ಷಿಣ ಭಾರತದ ಹೊಯ್ಸಳ ಶೈಲಿ ಅಂದ್ರೆ ಮಿಕ್ಸ್ ಮಿಶ್ರವಾಗಿ ಹೊಂದಿರುವುದನ್ನ ಇಲ್ಲಿ ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ಹೊಯ್ಸಳ ಶೈಲಿ ಅಂತಂದೇಳಿ ಕರಿತೇವೆ. ಹಾಗಿದ್ರೆ ನಾಗರ ಶೈಲಿ ಒಳಗೊಂಡಿರುವಂತಹ ಪ್ರಮುಖವಾಗಿರುವಂತಹ ಲಕ್ಷಣಗಳಂತಂದ್ರೆ ಗರ್ಭಗುಡಿಯನ್ನ ಹೊಂದಿರ್ತದ, ಮಂಟಪವನ್ನ ಹೊಂದಿರುತ್ತದೆ, ಅಂತರಾಳವನ್ನ ಹೊಂದಿರ್ತದೆ, ಶಿಖರಗಳನ್ನ ಹೊಂದಿರ್ತದೆ. ಅಮಲಕ ಅಂತಂದೇಳಿ ಕರಿತೀವಿ. ಅಂದ್ರೆ ಶಿಖರದ ಮೇಲ್ಭಾಗದಲ್ಲಿರುವಂತಹ ಗುಮ್ಮಟಾಕಾರ ಅಂದ್ರೆ ನೆಲ್ಲಿಕಾಯಿ ಆಕಾರವನ್ನು ಹೊಳ್ಳುವಂತಹ ಅಂಶವನ್ನ ನೋಡ್ತೇವೆ. ಅದೇ ರೀತಿಯಾಗಿ ಅಮಲಕದ ಮೇಲ್ಭಾಗದಲ್ಲಿರುವುದನ್ನ ಶಿಖರ ಅಂತಂದೇಳಿ ಕರಿತೇವೆ. ಹಾಗಿದ್ದರೆ ನಾಗರ ಶೈಲಿಯ ಪ್ರಮುಖವಾಗಿರುವಂತಹ ಲಕ್ಷಣಗಳು ಯಾವ ರೀತಿಯಾಗಿ ಲಕ್ಷಣಗಳನ್ನ ಒಳಗೊಂಡಿರ್ತದಪ್ಪ ಅಂದ್ರೆ ಗರ್ಭಗುಡಿಯ ಮುಂಭಾಗದಲ್ಲಿ ಮಂಟಪವನ್ನ ಹೊಂದಿರ್ತದೆ. ಇಲ್ಲಿ ನೋಡ್ತಾ ಇರ್ಬೋದು, ಗರ್ಭಗುಡಿ ಇಲ್ಲಿ ಇರ್ತದೆ. ಈ ಗರ್ಭಗುಡಿಯ ಮುಂಭಾಗದಲ್ಲಿ ಮಂಟಪವನ್ನ ಹೊಂದಿರ್ತದೆ. ಈ ಮಂಟಪದ ಮುನ್ ಮಧ್ಯಭಾಗದಲ್ಲಿ ಈ ಮಂಟಪ ಗರ್ಭಗುಡಿ ಮಧ್ಯಭಾಗದ ಭಾಗದಲ್ಲಿ ಅಂತರಾಳವನ್ನ ಅಂದ್ರೆ ಗರ್ಭಗುಡಿ ಮತ್ತು ಮಂಟಪವನ್ನ ಸಂಧಿಸುವಂತಹ ಸ್ಥಳವನ್ನ ಅಂತರಾಳ ಅಂತಂದೇಳಿ ಕರಿತೇವೆ. ಈ ಅಂತರಾಳದ ಮಧ್ಯಭಾಗದಲ್ಲಿ ದೇವರ ಒಂದು ಏನಪ್ಪ ಅಂದ್ರೆ ವಾಹನ ಇರ್ತದೆ. ಎಕ್ಸಾಂಪಲ್ ಆಗಿ ಹೇಳ್ಬೇಕಪ್ಪ ಅಂತಂದ್ರೆ ಶಿವನ ದೇವಾಲಯ ಇತ್ತಂದ್ರೆ ನಂದಿ ವಾಹನದ ವಿಗ್ರಹ ಇರ್ತದೆ. ದುರ್ಗಾದೇವಿಯ ದುರ್ಗಾದೇವಿಯ ವಾಹನ ಏನಪ್ಪಾ ಅಂತಂದ್ರೆ ಸಿಂಹವಾಗಿರ್ತದೆ. ಸಿಂಹದ ಏನಪ್ಪ ಅಂದ್ರೆ ವಾಹನವನ್ನ ಕಾಣ್ತೇವೆ. ಇದೇ ರೀತಿಯಾಗಿ ಆ ಪ್ರತಿಯೊಂದು ದೇವರ ವಿಗ್ರಹಗಳನ್ನ ಮೀನ್ಸ್ ವಾಹನಗಳನ್ನ ಏನಪ್ಪಾ ಅಂದ್ರೆ ಇಲ್ಲಿ ಮುನ್ ಅಂತರಾಳದ ಮಧ್ಯಭಾಗದಲ್ಲಿ ನೋಡ್ತೇವೆ. ಇಲ್ಲಿ ಗರ್ಭಗುಡಿಯ ಮೇಲ್ಭಾಗದಲ್ಲಿರುವಂತಹ ಶಿಖರ, ಈ ಶಿಖರ ಏನಪ್ಪಾ ಅಂದ್ರೆ ನಾಗರ ಶೈಲಿಯಲ್ಲಿ ಸಿಲಿಂಡರ್ ಆಕಾರವನ್ನ ಹೋಲ್ತದೆ. ಈ ಮತ್ತು ಶಿಖರದ ಮೇಲ್ಭಾಗದಲ್ಲಿರುವುದನ್ನು ಅಮಲಕ ಅಂತಂದೇಳಿ ಕರಿತೇವೆ. ಈ ಒಂದು ಅಮಲಕವು ನೆಲ್ಲಿಕಾಯಿ ಗಾತ್ರವನ್ನ ಅಂದ್ರೆ ನೆಲ್ಲಿಕಾಯಿಯ ಆಕಾರದಲ್ಲಿ ಇರ್ತದೆ. ನೆಕ್ಸ್ಟ್ ಕಳಶದ ಕಳಸ ಅಂತಂದೇಳಿ ಕರಿತೇವೆ. ಅಂದ್ರೆ ಸಂಪೂರ್ಣವಾಗಿ ಕಂಗೊಳಿಸಬೇಕಾಗಿತ್ತಪ್ಪ ಅಂದ್ರೆ ಯಾವುದೇ ಒಂದು ದೇವಾಲಯದ ಮೇಲ್ಭಾಗವು ಖಾಲಿ ಖಾಲಿ ಆಗಿರಬಾರ್ದು ಅನ್ನುವ ಸಲುವಾಗಿ ಶಿಖರವಂತ ಮೇಲೆ ಏನಪ್ಪಾ ಅಂದ್ರೆ ಕಳಸಗಳನ್ನ ಏನ್ ಮಾಡಿರ್ತಾರಪ್ಪ ಅಂತಂದ್ರೆ ಸ್ಥಾಪನೆಗಳನ್ನ ಕಳಶಗಳನ್ನ ಇಟ್ಟಿರ್ತಾರೆ. ಇದಿಷ್ಟು ನಾಗರ ಶೈಲಿ. ಅಂದ್ರೆ ಈ ಒಂದು ನಾಗರ ಶೈಲಿ ಒಟ್ಟೇನಪ್ಪ ಅಂದ್ರೆ ಅಡಿಪಾಯದ ಮೇಲೆ ಏನಾಗಿರ್ತಪ್ಪ ಅಂದ್ರೆ ನಿರ್ಮಿತವಾಗಿರ್ತದೆ. ಅಡಿಪಾಯದ ಮೇಲೆ ಏನಪ್ಪಾ ಅಂದ್ರೆ ಒಟ್ಟಾರೆಯಾಗಿ ಈ ಒಂದು ದೇವಾಲಯಗಳ ಸ್ಥಾನ ಏನಾಗಿರ್ತಪ್ಪ ಅಂದ್ರೆ ಗಟ್ಟಿಯಾಗಿರ್ತದೆ. ಇದಿಷ್ಟು ನಾಗರ ಶೈಲಿ. ಈ ಒಂದು ನಾಗರ ಶೈಲಿಯ ಮೇಲೆ ಏನಾದರೂ ಪ್ರಶ್ನೆಗಳಿದಾವೇನೋ? ಇದಿಷ್ಟು ನಾಗರ ಶೈಲಿ. ಮುಂದೆ ಬರುವುದೇ ನಾಗರ ಶೈಲಿಯಾಗಿಂದ ಇದನ್ನ ಉತ್ತರ ಭಾರತದ ಶೈಲಿ ಅಂತ ಕೂಡ ಕರೀತಾರೆ. ದ್ರಾವಿಡ ಶೈಲಿ ಅದೇ ರೀತಿಯಾಗಿ ಅಂದ್ರೆ ಸ್ವಲ್ಪ ಕೆಲವೊಂದಿಷ್ಟು ಬದಲಾವಣೆಗಳನ್ನ ಹೊಂದಿರ್ತದೆ. ಕೆಳಗೆ ಅಂದ್ರೆ ದೇವಾಲಯದ ಮದ್ ಅಂದ್ರೆ ಭೂಮಿಯ ಮೇಲ್ಭಾಗವನ್ನ ಹೊಂದಿರ್ತದೆ, ಮಂಟಪವನ್ನ ಹೊಂದಿರ್ತದೆ ದ್ರಾವಿಡ ಶೈಲಿಯಲ್ಲಿ. ಅದೇ ರೀತಿಯಾಗಿ ಗರ್ಭಗೃಹವನ್ನ ಹೊಂದಿರ್ತದೆ ಮತ್ತು ಮಂಟಪ ಮತ್ತು ಗರ್ಭಗುಡಿಯ ನಡು ನಡುವಿನ ಭಾಗವನ್ನ ಅಂದ್ರೆ ಸಂಧಿಸುವಂತಹ ಜಾಗದಲ್ಲಿ ಏನಂತ ಕರಿತೀವಪ್ಪ ಅಂತಂದ್ರೆ ಮಧ್ಯಭಾಗದಲ್ಲಿರುವುದನ್ನು ಏನಂತ ಕರಿತೀವಪ್ಪ ಅಂತಂದ್ರೆ ಅಮಲಕ ಅಂತರಾಳ ಅಂತಂದೇಳಿ ಕರಿತೇವೆ. ಇದಿಷ್ಟು ಏನಪ್ಪ ಅಂತಂದ್ರೆ ಸಂಪೂರ್ಣವಾಗಿರುವಂಥದ್ದು ದ್ರಾವಿಡ ಶೈಲಿಯ ಲಕ್ಷಣ. ಆದರೆ ಇಲ್ಲಿ ನಾಗರ ಶೈಲಿಯಲ್ಲಿ ಏನಪ್ಪ ಅಂತಂದ್ರೆ ಗರ್ಭಗುಡಿಯ ಮೇಲ್ಭಾಗದಲ್ಲಿರುವಂತಹ ಶಿಖರವು ಸಿಲಿಂಡರ್ ಆಕಾರದಲ್ಲಿದ್ರೆ, ಆದರೆ ಇಲ್ಲಿ ದ್ರಾವಿಡ ಶೈಲಿಯಲ್ಲಿ ಗರ್ಭಗುಡಿಯ ಮೇಲಿರುವಂತಹ ಗೋಪುರವು ವಿಮಾನದ ಆಕಾರದಲ್ಲಿ ಇರ್ತದೆ. ಹೇಗೆಪ್ಪ ಅಂತಂತಂದ್ರೆ ಪಿರಮಿಡ್ ಆಕಾರದಲ್ಲಿ ನಿರ್ಮಿಸಲಾಗಿರುತ್ತೆ. ಈ ಎಕ್ಸಾಂಪಲ್ ಆಗಿ ಇದೊಂದು ಗೋಪುರ ಅಂತಂದು ತಿಳ್ಕೊರಿ, ಪ್ರಮುಖವಾಗಿ ನಿಮ್ಮ ಊರಿನಲ್ಲಿ ಕಾಣ್ಬೋದು. ಈ ರೀತಿಯಾಗಿರುವಂತಹ ಚಿತ್ರಗಳನ್ನ ಒಳಗೊಂಡಿರ್ತದೆ. ಮತ್ತೆ ಈ ರೀತಿಯಾಗಿ ಅಂದ್ರೆ ಸ್ಟೆಪ್ ವೈಸ್ ಸ್ಟೆಪ್ ವೈಸ್ ಏನಪ್ಪ ಅಂದ್ರೆ ನಿರ್ಮಿಸಲಾಗಿರುತ್ತೆ. ಇದನ್ನೇನಪ್ಪ ಅಂದ್ರೆ ವಿಮಾನ ಅಂತಂದೇಳಿ ಕರೀತಾರೆ. ವಿಮಾನ ಆಕಾರದಲ್ಲಿ ಹೊಂದಿರುತ್ತೆ. ಅಂದ್ರೆ ಡಾ ದ್ರಾವಿಡ ಶೈಲಿಯ ಗರ್ಭಗೃಹದ ಮೇಲ್ಭಾಗದಲ್ಲಿರುವ ಶಿಖರವು ವಿಮಾನದ ಆಕಾರವನ್ನು ಹೊಂದಿರುತ್ತೆ. ಇದಿಷ್ಟು ಏನಪ್ಪ ಅಂದ್ರೆ ದ್ರಾವಿಡ ಶೈಲಿಯ ಪ್ರಮುಖ ಲಕ್ಷಣಗಳು. ಮುಂದುವರೆದು ಹೊಯ್ಸಳ ಶೈಲಿ. ಹೊಯ್ಸಳ ಶೈಲಿಯ ಪ್ರಮುಖ ಲಕ್ಷಣಗಳು ಏನಪ್ಪ ಅಂತಂದ್ರೆ ನಾವು ಮೊದಲಿಗೆ ನೋಡಿರುವುದು ನಾಗರ ಶೈಲಿ ಮತ್ತು ಹೊಯ್ಸಳ ಶೈಲಿಯ ಸಮ್ಮಿಶ್ರಣವನ್ನ ನಾಗರ ಮತ್ತು ದ್ರಾವಿಡ ಶೈಲಿ ಸಾರಿ ನಾಗರ ಮತ್ತು ದ್ರಾವಿಡ ಶೈಲಿಯ ಮಿಶ್ರಣವನ್ನ ಏನಪ್ಪ ಅಂತಂದ್ರೆ ಹೊಯ್ಸಳ ಶೈಲಿಯನ್ನ ಅಂತಂದೇಳಿ ಕರಿತೇವೆ. ಹಾಗಿದ್ರೆ ಈ ಒಂದು ಹೊಯ್ಸಳ ಶೈಲಿಯು ಹೊಂದಿರ್ತ ಅಂದ್ರೆ ಯಾವೆಲ್ಲ ಯಾವ ರೀತಿ ಹೊಂದಿರ್ತಪ್ಪ ಅಂದ್ರೆ ಅರ್ಧ ಏನಪ್ಪ ಅಂತಂದ್ರೆ ನಾಗರ ಶೈಲಿಯ ಲಕ್ಷಣಗಳನ್ನ ಒಳಗೊಂಡಿರ್ತದೆ. ಇನ್ನು ಕೆಲವು ಅರ್ಧ ಏನಪ್ಪ ಅಂತಂದ್ರೆ ದ್ರಾವಿಡ ಶೈಲಿಯ ಲಕ್ಷಣಗಳನ್ನ ಒಳಗೊಂಡಿರ್ತದೆ. ಯಾವ ರೀತಿ ಉದಾಹರಣೆಗೆ ಹೇಳ್ಬೇಕಪ್ಪ ಅಂತಂದ್ರೆ ಪಟ್ಟದಕಲ್ಲು. ಪಟ್ಟದಕಲ್ಲು ಎಕ್ಸಾಂಪಲ್ ಆಗಿ ತಗೊಂಡಾಗ ಪಟ್ಟದಕಲ್ಲು ಅಂತ ಕಾಣ್ಬೋದು. ಪಟ್ಟದಕಲ್ಲಿನಲ್ಲಿ ನೋಡ್ಬೋದು ವಿರೂಪಾಕ್ಷ ದೇವಾಲಯ ನೋಡ್ಬೋದು. ಈ ಒಂದು ವಿರೂಪಾಕ್ಷ ದೇವಾಲಯ ಏನಪ್ಪಾ ಅಂತಂದ್ರೆ ದ್ರಾವಿಡ ಶೈಲಿಯಲ್ಲಿ ನಿರ್ಮಿತವಾಗಿರುವುದನ್ನು ಕಾಣ್ಬೋದು. ನಾಗರ ಶೈಲಿಯಾಗಿರುವ ನಿರ್ಮಿಸಿದ ಸೋಮೇಶ್ವರನ ನಾಗರ ಶೈಲಿಯಾಗಿ ನಾಗರ ಶೈಲಿಯ ದೇ ದೇವಾಲಯವನ್ನು ಕಾಣ್ಬೋದು. ಅಂದ್ರೆ ನಾಗರ ಮತ್ತು ದ್ರಾವಿಡ ಶೈಲಿಯ ಸಮ್ಮಿಶ್ರಣವನ್ನ ಏನಂತ ಕರಿತೀವಪ್ಪ ಅಂತಂದ್ರೆ ದ್ರಾವಿಡ ಹೊಯ್ಸಳ ಶೈಲಿ ಅಂತಂದೇಳಿ ಕರಿತೀವಿ. ಅಂದ್ರೆ ಉತ್ತರ ಮತ್ತು ದಕ್ಷಿಣ ಭಾರತದ ಶೈಲಿಯನ್ನ ಒಳಗೊಂಡಿರುವುದೇ ಹೊಯ್ಸಳ ಶೈಲಿ. ಇದಿಷ್ಟು ಏನಪ್ಪ ಅಂದ್ರೆ ನಾಗ ವಾಸ್ತುಶಿಲ್ಪದ ಪ್ರಕಾರಗಳು ಮತ್ತು ಅವುಗಳ ಲಕ್ಷಣಗಳನ್ನ ನೋಡಿದ್ವಿ. ಹಾಗಿದ್ರೆ ವಾಸ್ತುಶಿಲ್ಪದ ಲಕ್ಷಣಗಳು ಅಂತ ಬರ್ತೇವೆ. ಹಾಗಿದ್ರೆ ವಾಸ್ತುಶಿಲ್ಪದ ಪ್ರಮುಖವಾಗಿ ಲಕ್ಷಣಗಳು ಏನಪ್ಪಾ ಅಂತಂದ್ರೆ ಹಿಂದೂ ವಾಸ್ತು ಕಲೆಯು ಉಗಮವನ್ನ ಸಾಮಾನ್ಯವಾಗಿ ಗುಹಾಲಯಗಳ ಉದಯದ ಮೂಲಕ ಸ್ಪಷ್ಟವಾಗಿ ತಿಳಿಯಬಹುದಾಗಿದೆ. ಅಂದ್ರೆ ಅವುಗಳನ್ನ ಏನಪ್ಪಾ ಅಂದ್ರೆ ಇಂದಿನ ಕಾಲದಲ್ಲಿ ಯಾವುದೇ ಒಂದು ದೇವಾಲಯದ ಮಂಟಪಗಳನ್ನ ನಿರ್ಮಿಸಬೇಕಾಗಿತ್ತಪ್ಪ ಅಂದ್ರೆ ಈ ಹೊಯ್ಸಳ ಶೈಲಿ ನೋಡ್ರಿ, ಈ ಹೊಯ್ಸಳ ಶೈಲಿ ಇಂದಿನ ಕಾಲದಲ್ಲಿ ಯಾರಾದ್ರೂ ಗೋಪುರಗಳನ್ನ ನಿರ್ಮಿಸಿದ್ರೆ ಅವುಗಳನ್ನ ಕೆಡವಲಾಗ್ತಿರ್ಲಿಲ್ಲ. ಅಂದ್ರೆ ಯಾವುದೇ ಒಬ್ಬ ಅರಸ, ಈಗ ಎಕ್ಸಾಂಪಲ್ ಕೃಷ್ಣದೇವರಾಜ ಅರ ಅರಸ ಆ ಹಿಂದೆ ಇರುವಂತಹ ಅರಸನನ್ನ ಸೋಲಿಸಿ ತಾನು ಏನಪ್ಪ ಅಂದ್ರೆ ದೇವಾಲಯಗಳನ್ನು ಧ್ವಂಸ ಮಾಡದೆ ಅಲ್ಲಿ ಅಕ್ಕಪಕ್ಕದಲ್ಲಿರುವಂತಹ ಜಾಗ ಅಂದ್ರೆ ಇವಾಗ ಇದು ಹೊಯ್ಸಳ ದೇವಾಲಯ ಶೈಲಿ ಅಂತ ತಿಳ್ಕೊಳ್ಳಿ. ಇದೊಂದು ಗ್ರಾಫ್ ಚಿತ್ರವನ್ನ, ಈ ಒಂದು ಹೊಯ್ಸಳ ಶೈಲಿಯ ಚಿತ್ರ, ಈ ಒಂದು ಹೊಯ್ಸಳ ಶೈಲಿಯ ದೇವ ಈ ದೇವಾಲಯದ ಸುತ್ತ ಭಾಗದಲ್ಲಿ ಒಂದು ಕಾಂಪೌಂಡ್ ರೀತಿಯಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಗೋಡೆಯನ್ನ ನಿರ್ಮಿಸಿರ್ತಾರೆ. ಈ ಒಂದು ಗೋಡೆಯ ಮೇಲ್ಭಾಗದಲ್ಲಿ ಅವರಿಗೆ ಅಂದ್ರೆ ದೇವಾಲಯಗಳ ಗೋಪುರಗಳನ್ನ ಕೆಡಿಸಲ್ ಅಂದ್ರೆ ಅವುಗಳನ್ನ ಧ್ವಂಸ ಮಾಡದೆ ಆ ಸುತ್ತ ಭಾಗದಲ್ಲಿ ಏನಪ್ಪಾ ಅಂತಂದ್ರೆ ಎಂಟ್ರೆನ್ಸ್ ಅಂತಂದೇಳಿ ಕರಿತೀವಲ್ಲ, ಈ ಒಂದು ಎಂಟ್ರೆನ್ಸ್ ಭಾಗದಲ್ಲಿ ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಗೋಪುರಗಳನ್ನ ನಿರ್ಮಿಸ್ತಾ ಇದ್ರು. ಅದೇ ರೀತಿಯಾಗಿ ಜಲಮಂಟಪ ಅಂತಂದು ಸ್ಥಾಪಿಸ್ತಾರೆ, ಅಂದ್ರೆ ಜಲ ಅಂದ್ರೆ ನೀರಿನ ಕೊಳಗಳನ್ನ ನಿರ್ಮಿಸ್ತಿದ್ರು. ಅಷ್ಟ್ ಅದರ ಪಕ್ಕದಲ್ಲಿ ಏನಪ್ಪಾ ಅಂತಂದ್ರೆ ದೇವರಿಗೆ ಬೇಕಾಗಿರುವಂತಹ ವಸ್ತುಗಳನ್ನ ಇಡುವಂತಹ ಜಾ ಗೃಹಗಳನ್ನ ಅಂದ್ರೆ ರೂಮ್ಗಳನ್ನ ನಿರ್ಮಿಸ್ತಾ ಇದ್ರು. ಇದೇ ರೀತಿಯಾಗಿ ಪ್ರಮುಖವಾಗಿ ಹೊಯ್ಸಳ ಶೈಲಿಯ ಲಕ್ಷಣಗಳನ್ನ ಒಳಗೊಂಡಿದೆ. ಪ್ರಮುಖವಾಗಿ ವಾಸ್ತುಶಿಲ್ಪದ ಲಕ್ಷಣಗಳಂತಂದ್ರೆ ಗರ್ಭಗೃಹ, ಮಂಟಪ, ಶಿಖರ, ಅಮಲಕ, ಕಳಶ, ಅಂತರಾಳ, ಜಗತಿ, ವಾಸ ವಾಹನ. ಇದಿಷ್ಟು ಏನಪ್ಪಾ ಅಂದ್ರೆ ವಾಸ್ತುಶಿಲ್ಪ ಪ್ರಮುಖವಾಗಿರುವಂತಹ ಲಕ್ಷಣಗಳು. ಇನ್ನೊಂದು ಪ್ರಮುಖವಾಗಿ ಇಂಪಾರ್ಟೆಂಟ್ ಭಾರತದ ಸಂಸ್ಕೃತಿಯ ಲಕ್ಷಣಗಳು ಅಂದ್ರೆ ಭಾರತದ ಸಂಸ್ಕೃತಿಯ ಲಕ್ಷಣಗಳನ್ನ ಸಂಕ್ಷಿಪ್ತವಾಗಿ ವಿವರಿಸಿ ಎನ್ನುವಂಥ ಪ್ರಶ್ನೆಯನ್ನ ಕೇಳ್ತಾರೆ. ಭಾರತದ ಇತಿಹಾಸವು ತನ್ನದೇ ಆಗಿರುವಂತಹ ಇತಿಹಾಸನ ಹೊಂದಿದೆ, ಪರಂಪರೆಯನ್ನ ಹೊಂದಿದೆ, ವಿಶ್ವದಲ್ಲಿ ಅತ್ಯಂತ ಮಹತ್ವವಾಗಿರುವಂತಹ ಸ್ಥಾನವನ್ನ ಪಡೆದಿರುವುದನ್ನ ನೋಡ್ತೇವೆ. ಇದಿಷ್ಟು ಏನಪ್ಪ ಅಂದ್ರೆ ಪೀಠಿಕೆ ಅಂತಂದ್ರೆ ಅಂದ್ರೆ ತನ್ನದೇ ಆಗಿರೋ ಸಾಂಸ್ಕೃತಿಕವಾಗಿ, ಆರ್ಥಿಕವಾಗಿ, ಪಾರಂಪರಿಕವಾಗಿ ಮೊದಲಾದ ಸ್ಥಾನಗಳನ್ನ ಪಡ್ಕೊಂಡಿದೆ. ಈ ಸಂಸ್ಕೃತಿ ಎನ್ನುವಂತಹ ಪದವು ಅಂದರೆ ಸಂಸ್ಕೃತಿ ಎಂಬ ಪದವು ಯಾವ ರೀತಿಯಾಗಿ ಬಂತಪ್ಪ ಅಂತಂದ್ರೆ ಸಂಸ್ಕೃತಿ ಕೃಷಿ ಮಾಡು ಎನ್ನುವಂತಹ ಅರ್ಥವನ್ನ ಕೊಡ್ತದೆ. ಪ್ರಮುಖವಾಗಿ ಭಾರತ ಸಂಸ್ಕೃತಿ ಲಕ್ಷಣಗಳಂದ್ರೆ ಪ್ರಾಚೀನತೆ ಮತ್ತು ನಿರಂತರತೆ, ಅಂದ್ರೆ ನಿರಂತರವಾಗಿ ಸಾಗುವಂತಹದ್ದು ಸಂಸ್ಕೃತಿ. ಅಂದ್ರೆ ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆ ನಿರಂತರವಾಗಿ ಪ್ರವೃತ್ತಿಯನ್ನು ಹೊಂದಿದೆ. ಸಮನ್ವಯ ಬೇಕಾಗಿದ್ದ ಸಂಸ್ಕೃತಿ ಅಂದ್ರೆ ಒಂದು ಧರ್ಮದವರು ಇನ್ನೊಂದು ಧರ್ಮದವರು ಆಚಾರ ವಿಚಾರಗಳನ್ನು ಹಂಚಿಕೊಳ್ಳುವಂತಹ ಪ್ರಕ್ರಿಯೆಯನ್ನ ಹೊಂದಿರ್ತದೆ. ನಿಸರ್ಗದೊಂದಿಗೆ ಸಾಮರಸ್ಯ ಅಂದ್ರೆ ನಿಸರ್ಗದಲ್ಲಿರುವಂತಹ ಅನೇಕ ಅಂದ್ರೆ ಗಿಡಗಳನ್ನ ಪೂಜಿಸ್ತೇವೆ, ಮರಗಳನ್ನು ಪೂಜಿಸ್ತೇವೆ. ಅಂದರೆ ಪ್ರಕೃತಿಯಲ್ಲಿ ದೊರೆಯುವಂತಹ ಪ್ರತಿಯೊಂದು ಅಂದರೆ ನಿಸರ್ಗದೊಂದಿಗೆ ಬಾಂಧವ್ಯವನ್ನು ಒಳಗೊಂಡಿರ್ತದೆ. ನೆಕ್ಸ್ಟ್ ವಿಶಾಲವಾಗಿರುವಂಥ ದೃಷ್ಟಿಕೋನವನ್ನು ಹೊಂದಿರ್ತದೆ. ಧಾರ್ಮಿಕ ಸಂಯತೆ ಸಹಿಷ್ಣುತೆಯನ್ನು ಹೊಂದಿರ್ತದೆ. ಧರ್ಮ ಕೇಂದ್ರಿತ ಸಮಾಜವನ್ನು ಹೊಂದಿರ್ತದೆ. ವೈವಿಧ್ಯತೆಯಲ್ಲಿ ಏಕತೆಯನ್ನು ಹೊಂದಿರ್ತದೆ. ಇದು ಪ್ರಮುಖವಾಗಿ ಹತ್ತು ಅಂಕದ ಪ್ರಶ್ನೆಯನ್ನು ಕೇಳ್ತಾರೆ. ಇದಿಷ್ಟು ವಾಸ್ತುಶಿಲ್ಪದ ಲಕ್ಷಣಗಳು ಹಾಗೂ ಭಾರತದ ಸಂಸ್ಕೃತಿಯ ಲಕ್ಷಣಗಳು. Thank you.